ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ಇಷ್ಟೊಂದು ಜನ, ಒಂದು 500 ಜನ ಸೇರುವಂತಹ ಒಂದು ಪ್ರದೇಶದಲ್ಲಿ ಯಾಕೆ ಮಿಲಿಟರಿ ವ್ಯವಸ್ಥೆ ಮಾಡಿಲ್ಲ? ಕನಿಷ್ಠ ಪಕ್ಷ ಪೊಲೀಸ್ ವ್ಯವಸ್ಥೆ ಯಾಕೆ ಕಾವಲು ನಿಂತಿಲ್ಲ? ಇಲ್ಲಿ ಭಾರತೀಯರಾಗಿ ಹುಟ್ಟಿಕೊಂಡಂತಹ ಪ್ರತಿಯೊಬ್ಬ ಹಿಂದೂ, ಮುಸಲ್ಮಾನನು, ಕ್ರೈಸ್ತನು, ಜೈನ, ಬುದ್ಧ, ಸಿಕ್ಕ ಯಾರೇ ಆಗಿದ್ರು ದುರಂತ ಸಂಭವಿಸಿದೆ ಅನ್ನುವಾಗ ಪ್ರತಿಯೊಬ್ಬರ ರಕ್ತ ಕುದಿಯುತ್ತೆ. ಇಲ್ಲಿ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ. ದಯವಿಟ್ಟು ತಮ್ಮ ಒಂದು ಪ್ರತಿಕ್ರಿಯೆಯನ್ನ ತಿದ್ದಿಕೊಳ್ಬೇಕು. ಪ್ರತಿಯೊಬ್ಬ ಭಾರತೀಯನ ರಕ್ತವು ಇವತ್ತು ಕುದೀತಾ ಇದೆ. ಈ ಪಕ್ಷವನ್ನ ಬೆಳೆಸೋಕ್ಕೋಸ್ಕರ ಅಥವಾ ಇನ್ನೊಮ್ಮೆ ಮೋದಿ ಬರೋಕ್ಕೋಸ್ಕರ ಈ ಒಂದು ವಿಚಾರವನ್ನ ಬಳಸ್ಕೋಬಾರ್ದು. ಇದು ನಮ್ಮ ದೇಶಕ್ಕೆ ಅನ್ಯಾಯವಾದಂತಹ ದುರಂತ. ಆ ಒಂದು ದುರಂತವನ್ನ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ವಿರೋಧ ಪಕ್ಷದಲ್ಲಿದ್ದಾರೆ, ಎಲ್ಲರೂ ಸೇರ್ಕೊಂಡು ಇದನ್ನ ಹೆಡೆಮುರಿ ಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಇದು ಭಾರತೀಯರಿಗೆ ಆದಂತಹ ಅನ್ಯಾಯ. ಪ್ರತಿಯೊಬ್ಬ ಭಾರತೀಯನ ರಕ್ತವು ಇವತ್ತು ಕುದೀತಾ ಇದೆ. ಯಾಕಂತಂದ್ರೆ ಪೆಹಲ್ಗಾಮ್ನಲ್ಲಿ ಸರಿಸುಮಾರು 30 ಮಂದಿಯನ್ನ ನೀನು ಯಾವ ಧರ್ಮ, ನೀನು ಹಿಂದೂ ಮುಸ್ಲಿಮ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಒಬ್ಬೊಬ್ಬರಾಗಿ ಗುಂಡು ಹಾಕಿ ಕೊಲ್ತಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಇಡೀ ದೇಶ ಕುದೀತಾ ಇದೆ. ಅವರನ್ನ ಆದಷ್ಟು ಬೇಗ ಯಾವ ರೀತಿಯಲ್ಲಿ ಬೇಕಾದರೂ ನೀವು ಕಾನೂನು ವ್ಯವಸ್ಥೆಯನ್ನ ನೋಡೇ ಇಲ್ಲ ಅಂದ್ರೆ ಪರವಾಗಿಲ್ಲ, ಶೂಟ್ ಮಾಡಿ. ಯಾವ ರೀತಿಯಲ್ಲಿ ಅವರು ಜನಸಾಮಾನ್ಯರನ್ನ ಶೂಟ್ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಅವರಿಗೆ ತಕ್ಕ ಉತ್ತರ ನೀಡಬೇಕನ್ನುವಂತಹ ಭಾರತೀಯರ ಏನು ವಿನಂತಿ ಏನಿದೆ, ಆಕ್ರೋಶ ಏನಿದೆ, ಅದು ಎಲ್ಲವೂ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಶರೀರದಲ್ಲಿ ಹರಿತಾ ಇರುವಂತಹ ರಕ್ತವು ಕುದೀತಾ ಇದೆ. ನಮ್ಮ ಕರ್ನಾಟಕದ ಇಬ್ಬರು ಕಣ್ಮಣಿಗಳನ್ನ ನಾವು ಕಳ್ಕೊಂಡಿದ್ದೇವೆ. ಎಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಕಡಿಮೆನೆ. ಈ ಒಂದು ಉಗ್ರರ ದಾಳಿ ನಡೆದು 2 ದಿವಸಗಳಾಗ್ತಾ ಬಂತು. ಇನ್ನು ಯಾವುದೇ ಒಬ್ಬ ಉಗ್ರನನ್ನ ಕೂಡ ಹಿಡಿಲಿಕ್ಕೆ ನಮ್ಮಿಂದ ಆಗ್ಲಿಲ್ಲ. ಬಹಳಷ್ಟು ಬೇಸರದ ವಿಚಾರ. ಏನು 3 ವ್ಯಕ್ತಿಗಳ ನೀಲಿ ನಕ್ಷೆಯನ್ನ, ಡ್ರಾಯಿಂಗ್ ಅನ್ನ ಬಿಡುಗಡೆ ಮಾಡಿದ್ರು. ಆದರೂ ಯಾವುದೇ ಪ್ರತ್ಯೇಕವಾದಂತಹ ಬೆಳವಣಿಗೆಗಳು ನಡೀತಾ ಇಲ್ಲ. ಆ ಒಂದು ಸ್ಥಳದಲ್ಲಿ ರಾಶಿ ರಾಶಿ ಮಿಲಿಟರಿಯನ್ನ ಹಾಕಲಾಗಿದೆ. ಆದರೂ ಯಾವ ರೀತಿಯಲ್ಲಿ ನೋಡಿದರೂ ಉಗ್ರರನ್ನ ಹಿಡಿಯೋಕೆ ಆಗ್ತಾ ಇಲ್ಲ. ಈ ಒಂದು ಕ್ಷಣದಲ್ಲಿ ನಮ್ಮ ತಾಲೂಕಿನ ಏನು ಸುಳ್ಯ ತಾಲೂಕಿನವರಾದಂತಹ VJVikhyath ಅವರು ತಾವೇನೋ ಆ ಕಡೆ ಈ ಕಡೆ ಹೋಗುವಂತಹ ಸಂದರ್ಭದಲ್ಲಿ ಕಾರ್ನಲ್ಲೇ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದರು. ಆ ಒಂದು ಪ್ರತಿಕ್ರಿಯೆ ನೋಡಿ ಬಹಳಷ್ಟು ಖುಷಿ ಆಯಿತು. ಮಾತ್ರ ಅಲ್ಲ, ಆ ಒಂದು ಪ್ರತಿಕ್ರಿಯೆಗೆ ರಿಯಾಕ್ಟ್ ಮಾಡಬೇಕು ಅಂತ ಅನಿಸ್ತು. ಮೊದಲು ಆ ಪ್ರತಿಕ್ರಿಯೆಯನ್ನ ನೋಡೋಣ.
ಈ ಸಲ ಮಾತ್ರ ಹಿಂದುತ್ವದ ಹೆಸರು ಹೇಳ್ಕೊಂಡು ಧರ್ಮವನ್ನ ಉಳಿಸ್ತೀವಿ, ಧರ್ಮದ ಪರವಾಗಿರುವ ಪಕ್ಷ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರುವಂತಹ ಬಿಜೆಪಿ, ಇಡೀ ಕೇಂದ್ರದಲ್ಲಿ ದೇಶದಲ್ಲಿ ಇರುವಂತಹ ಆಡಳಿತ ಪಕ್ಷ ಬಿಜೆಪಿ ಸಾಮಾನ್ಯ ಜನರು ಕೂಡ ಕೆರಳಿ ಕೆಂಡ ಆಗುವುದಕ್ಕಿಂತ ಮೊದಲು ಕಾಶ್ಮೀರದಲ್ಲಿ ಕೊಂದಿರುವಂತಹ ಆ ಒಬ್ಬ ಬಂಧು, ಆತನ ಸಾವಿಗೆ ನ್ಯಾಯ ಅಂದ್ರೆ ಕೊಂದವನನ್ನ ಅದೇ ರಸ್ತೆಯ, ಅದೇ ಜಾಗದ, ಅದೇ ಪ್ಲೇಸ್ ಅಲ್ಲಿ ಈ ಬಿಜೆಪಿ ಸರ್ಕಾರದ ಆಡಳಿತ ಇರುವ ಸಂದರ್ಭದಲ್ಲಿ ನಿಮಗೆ ಅವನನ್ನ ಕೊಲ್ಲೋದಕ್ಕೆ ಆಗಿಲ್ಲ. ರಿವೆಂಜ್ ತೀರ್ಸೋದು ಕೇವಲ ಕೋರ್ಟ್ ಕಚೇರಿಗಳಿಗೆ ಹಾಕಿ ಅಥವಾ ಜೈಲಿನಲ್ಲಿ ಹಾಕಿ ಅಲ್ಲ, ಉಳಿದಂತ ರೀತಿಯಲ್ಲಿ ನಿಮಗೆ ಅವನನ್ನ ಕೊಲ್ಲೋದಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಮುಂದೊಂದು ಸಲ ಬಿಜೆಪಿ ಗಿಜೆಪಿ ಧರ್ಮ ಗಿರ್ಮ ನಮ್ದು ಧರ್ಮ ಪಕ್ಷ ಅಂತ ಹೇಳ್ಕೊಂಡು ಮನೆ ಮನೆಗೆ ನೀವು ಬರ್ಬೇಕು ಬೇವರ್ಸಿಗಳೇ. ನಿಮಗೆ ಚಪ್ಲಿ ಚಪ್ಲಿ ತಕೊಂಡು ಇಡೀ ನಡು ರಸ್ತೆಯಲ್ಲಿ ಹೊಡೆಯುವಂತ ವ್ಯಕ್ತಿಗಳು ನಿರ್ಮಾಣ ಆಗಬೇಕು. ಎಲ್ಲಿ ಆ ಒಬ್ಳು ಹೆಣ್ಮಗಳು ತನ್ನ ಗಂಡನ ಶವದ ಮುಂದೆ ಕುಳಿತು ಮೌನವಾಗಿದ್ದಾಳೆ, ಆ ಮೌನ, ಆಕೆಯ ಮೌನ ಇಡೀ ದೇಶದ ಹಿಂದೂ ಬಂಧುಗಳ ಹೃದಯದಲ್ಲಿ ಜ್ವಾಲಾಮುಖಿಯಾಗಿ ಉರಿಯುವುದಕ್ಕಿಂತ ಮೊದಲು ಆ ಕೊಂದಿರುವವನನ್ನ, ಕೊಂದಿರುವ ಉಗ್ರನನ್ನ ನೀವು ಅದೇ ರಸ್ತೆಯಲ್ಲಿ ಅದೇ ಜಾಗದಲ್ಲಿ ಕೊಂದಿಲ್ಲ ಅಂದ್ರೆ ಬಿಜೆಪಿ ಅಥವಾ ಈಗ ಅಧಿಕಾರದಲ್ಲಿರುವಂತಹ ಭಾರತೀಯ ಜನತಾ ಪಾರ್ಟಿ ನೀವು ಇದ್ದು ವೇಸ್ಟ್. ಕೇವಲ ಅಧಿಕಾರಕ್ಕಾಗಿ ಮಾತ್ರ ಸಾಯ್ತಿರುವವರು ನೀವು. ಒಂದು ಹೆಣ್ಣು ಮಗಳ ಆ ಮೌನದ ಹಿಂದಿರುವ ನೋವು ಏನು ಅಂತ ಅರ್ಥ ಮಾಡಿಕೊಳ್ಳದೆ ಇಷ್ಟು ನಮ್ಮ ಸೈನ್ಯ ವ್ಯವಸ್ಥೆ, ಟೆಕ್ನಾಲಜಿ, ಅದು ಇದು ಎಲ್ಲ ಇದ್ದಾಗ ಒಂದು ಫಸ್ಟ್ ಆಫ್ ಆಲ್ ಒಬ್ಬ ಉಗ್ರನ ನಮಗೆ ಹಿಡಿದು ಕೊಲ್ಲೋದಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಬಿಜೆಪಿ ಸತ್ತೋಯ್ತು. ಮೋದಿಜಿ ಯಾರೇ ಆಗಿರ್ಲಿ, ಒಟ್ಟಾರೆಯಾಗಿ ನಿಮ್ಮ ಏನು ಶಕ್ತಿ ಇದೆ, ನಿಮ್ಮ ಏನು ಅಧಿಕಾರಗಳಿದೆ ಉಪಯೋಗಿಸಿ. ಇವತ್ತು ಪ್ರತಿಯೊಬ್ಬರ ಮನಸ್ಸಲ್ಲಿ ಈ ಹಳ್ಳಿಯ ಗಲ್ಲಿ ಒಳಗಿರ್ತಕ್ಕಂತ ಒಳಗೆ ಕುದಿತಾ ಇದೆ ಪ್ರತಿಯೊಬ್ಬರಿಗೂ ಕೂಡ. ನಿಮಗೆ ಇಷ್ಟು ಹೊತ್ತು ಬೇಕಿತ್ತ? ಅವನನ್ನ ನಡು ರಸ್ತೆಯಲ್ಲಿ ಶೂಟ್ ಮಾಡಿ ತಲೆ ಕಡ್ದಾಕಿ, ಕಾನೂನು ಆಮೇಲೆ. ಪ್ರವಾಸಿಗರಾಗಿ ಹೋಗಿರುವಂತ ಕರ್ನಾಟಕದ ಮೂಲದವರು ಕಾಶ್ಮೀರದಲ್ಲಿದ್ರೆ ಅವರನ್ನ ನೀನು ಜಾತಿ ಧರ್ಮ, ನೀನು ಯಾವ ಪಕ್ಷ ನೋಡಿಲ್ಲ, ಧರ್ಮ ಮಾತ್ರ ನೋಡಿದ್ರು. ಅಲ್ಲಿ ಹಿಂದೂ ಆಗಿದ್ರೆ ಶೂಟ್ ಶೂಟ್ ಕೊಂದಾಕಬೇಕು. ಆ ಕೊಂದಿರುವವನನ್ನ ಕೊಂದಾಕಬೇಕು. ಎಲ್ಲಿವರೆಗೆ ನಾವು ಈ ದೇಶವನ್ನ ಕಾಪಾಡುವಂತ ಪಕ್ಷ ಅಥವಾ ಧರ್ಮವನ್ನ ಕಾಪಾಡುವ ಪಕ್ಷ ಬಿಜೆಪಿಯಿಂದ ನಂಬಿದೆವೆಯೋ ಇವತ್ತು ಅದನ್ನು ಉಳಿಸಿಕೊಡಿ ಅಷ್ಟೇ. ಅದನ್ನು ಉಳಿಸಿ ಮತ್ತೆ ಮೋದಿಜಿಗೆ ಜೈಕಾರ ಹಾಕ್ತಿವಿ, ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಜೈಕಾರ ಹಾಕೋಣ, ಎಲ್ಲಾನು ಮಾಡೋಣ. ಫಸ್ಟ್ ಆ ಕೆಲಸ ಮಾಡಿ, ಫಸ್ಟ್ ಆ ಕೆಲಸ ಮಾಡಿ ಅಷ್ಟೇ.
ಅಂದ್ರೆ ತಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇತ್ತು ಅಂದ್ರೆ, ಅವರ ಆ ಒಂದು ರೋಷ ಆ ಒಂದು ಪ್ರತಿಕ್ರಿಯೆಯಲ್ಲಿ ಎದ್ದು ಕಾಣ್ತಾ ಇತ್ತು. ಓಕೆ, ಅದು ನಾರ್ಮಲ್ ಆಗಿ ಪ್ರತಿಯೊಬ್ಬ ಭಾರತೀಯನಿಗೂ ಹುಟ್ಟಬೇಕಾದಂತಹ ಕನಿಷ್ಠ ರೋಷ ಆದರೂ ಹುಟ್ಟಲೇಬೇಕು. ಅಲ್ಲ ಅಂತಿದ್ರೆ ಆತನನ್ನ ಭಾರತೀಯ ಪ್ರಜೆ ಅಂತ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಇವತ್ತು ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಏನು ರೋಷಾಗ್ನಿಯಿಂದ ಕುದಿತಾ ಇದ್ದಾರೆ. ಎಸ್, ಆಫ್ ಕೋರ್ಸ್. ಆದರೆ ಅವರೊಂದು ಮಾತನ್ನು ಹೇಳಿದರು, ಹಿಂದೂಗಳು ಮಾತ್ರ ಅಲ್ಲ ಎದ್ದೇಳುದು. ಓಕೆ, ಇಲ್ಲಿ ಭಾರತೀಯರಾಗಿ ಹುಟ್ಟಿಕೊಂಡಂತಹ ಪ್ರತಿಯೊಬ್ಬ ಹಿಂದೂ, ಮುಸಲ್ಮಾನನು, ಕ್ರೈಸ್ತನು, ಜೈನ, ಬುದ್ಧ, ಸಿಕ್ಕ ಯಾರೇ ಆಗಿದ್ರು ಭಾರತೀಯರಿಗೆ ಇಂತಹ ಒಂದು ಏನು ದುರಂತ ಸಂಭವಿಸಿದೆ ಅನ್ನುವಾಗ ಪ್ರತಿಯೊಬ್ಬರ ರಕ್ತ ಕುದಿಯುತ್ತೆ. ಇಲ್ಲಿ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ. ದಯವಿಟ್ಟು ತಮ್ಮ ಒಂದು ಪ್ರತಿಕ್ರಿಯೆಯನ್ನ ತಿದ್ದಿಕೊಳ್ಬೇಕು. ಪ್ರತಿಯೊಬ್ಬ ಭಾರತೀಯನ ರಕ್ತವು ಇವತ್ತು ಕುದೀತಾ ಇದೆ. ನಾವಿಲ್ಲಿ ಗಮನಿಸಬೇಕಂತಹ ಕೆಲವೊಂದು ಪಾಯಿಂಟ್ಗಳಿವೆ. ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ಇಷ್ಟೊಂದು ಜನ, ಒಂದು 500 ಜನ ಸೇರುವಂತಹ ಒಂದು ಪ್ರದೇಶದಲ್ಲಿ ಯಾಕೆ ಮಿಲಿಟರಿ ವ್ಯವಸ್ಥೆ ಮಾಡಿಲ್ಲ? ಕನಿಷ್ಠ ಪಕ್ಷ ಪೊಲೀಸ್ ವ್ಯವಸ್ಥೆ ಯಾಕೆ ಕಾವಲು ನಿಂತಿಲ್ಲ? ಇದು ಕೇಂದ್ರ ಸರ್ಕಾರದ ಹಿನ್ನಡೆಯಲ್ಲದೆ ಇನ್ನೇನು? ಕಾನೂನು ವ್ಯವಸ್ಥೆಯಲ್ಲಿ ಇಷ್ಟೊಂದು ಪ್ರವಾಸೋದ್ಯಮ ಬೆಳೀತಾ ಇರುವಂತಹ ಕಾಶ್ಮೀರದಲ್ಲಿ, ಮೊದಲೇ ಏನೆಲ್ಲ ಇಶ್ಯೂಗಳಿರುವಂತಹ ಕಾಶ್ಮೀರದಲ್ಲಿ ಯಾಕೆ ಒಂದೇ ಒಂದು ಪೊಲೀಸ್ ತುಕಡಿಯನ್ನ ಇರಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಆಗಿಲ್ಲ? ಏನೋ ಈ ಒಂದು ಆವೇಶದ ಬರದಲ್ಲಿ, ಆಕ್ರೋಶದ ಬರದಲ್ಲಿ ಹೇಳ್ಬಿಡ್ತೀರಾ, ಆರೋಪಿಗಳನ್ನ ಹಿಡಿದು ಶೂಟ್ ಮಾಡಿ, ನಾವು ಬಿಜೆಪಿ ಪರ ಇರ್ತೀವಿ, ನಾವು ಮೋದಿ ಪರ ಇರ್ತೀವಿ ಅಂತ. ಆದ್ರೆ ಇದರ ಭಯಾನಕತೆಯನ್ನ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯಾಗಿ ನಾವು ಮಾತಾಡಿದ್ರೆ ಕೇಂದ್ರ ಸರ್ಕಾರ ಈ ಒಂದು ವಿಚಾರಗಳು ಎಲ್ಲರೂ ಮಾತಾಡುವಂತ ಸಂದರ್ಭದಲ್ಲಿ ಏನಾಗ್ತಾರೆ, ನಾರ್ಮಲಿ ಇದು ನಮ್ಮ ಬಿಜೆಪಿಗೆ ಅಥವಾ ನಮ್ಮ ಸರ್ಕಾರಕ್ಕೆ ದೊಡ್ಡ ಹೊಡೆತ, ಯಾರನ್ನಾದ್ರೂ ಮೂರು ಜನನ ಹಿಡ್ಕೊಂಡು ಶೂಟ್ ಮಾಡಿದ್ರೆ, ಇಂತಹ ಸಂಗತಿಗಳು ಅನೇಕ ನಡೆದಿರೋ ಕಾರಣದಿಂದ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ನಾವು ಮಾತಾಡುವಾಗ, ನಮ್ಮ ವಿಚಾರಧಾರೆಗಳನ್ನ ನಾವು ಪ್ರಸ್ತುತಪಡಿಸುವಾಗ ಇದರಿಂದಾಗಿ ಕಾನೂನು ವ್ಯವಸ್ಥೆ ಡಿಪ್ರೆಷನ್ಗೆ ಹೋಗುವಂತಹ ಅವಸ್ಥೆಗೆ ಬರಬಾರ್ದು. ಕಾನೂನು ಯಾವ ರೀತಿಯಲ್ಲಿದೆ ಆ ರೀತಿಯಲ್ಲಿ ಇವತ್ತು ಸ್ವಲ್ಪ ಲೇಟ್ ಆಗ್ತಾ ಇದ್ರೆ ಅದಕ್ಕೆ ಅದರದ್ದೇ ಆದಂತಹ ಕಾರಣಗಳಿರ್ಬೋದು. ನಿಜವಾದ ಆರೋಪಿಗಳು ಯಾರು, ಅದು ಯಾವುದೇ ಧರ್ಮ ಆಗಿರ್ಲಿ, ಇಲ್ಲಿ ಅದು ಹಿಂದೂ ಧರ್ಮದವನಾಗಿದ್ರು, ಮುಸಲ್ಮಾನನಾಗಿದ್ರು, ಯಾರೇ ಆಗಿದ್ರು ಅತ್ಯಂತ ಭೀಕರವಾಗಿ ಆತನನ್ನ ಇನ್ನೊಬ್ಬ ಉಗ್ರ ನಮ್ಮ ಭಾರತದ ಮೇಲೆ ಇನ್ನೊಮ್ಮೆ ಕೈ ಹಾಕಬಾರ್ದು, ಆ ರೀತಿಯಲ್ಲಿ ಹೊಡೆದುರುಳಿಸಬೇಕು ಎನ್ನುವುದೇ ನಮ್ಮ ಮಾತ್ರ ಅಲ್ಲ, ಎಲ್ಲರ ಆಕ್ರೋಶ ಅದೇ ರೀತಿಯಲ್ಲಿ. ಓಕೆ, ಸೊ ಆದ್ರಿಂದಾಗಿ ಇದು ಏನನ್ನಾದ್ರೂ ಇದು ನೀವು ಮಾಡಿದ್ರೆ ನಾವು ಬಿಜೆಪಿ ಬೆಂಬಲ ಕೊಡ್ತೀವಿ, ಮೋದಿಗೆ ಜೈಕಾರ ಹಾಕ್ತೀವಿ, ಅದು ಖಂಡಿತ ತಪ್ಪು. ದೇಶದ ಅಧಿಕಾರದಲ್ಲಿರುವಂತಹ ಯಾವುದೇ ಪಕ್ಷ ಆಗಿದ್ರು ಇದನ್ನ ಮಾಡಬೇಕಾಗಿರೋದು ಅವರ ಕರ್ತವ್ಯ. ಅವರು ಮಾಡದೆ ನಾವು ಹೋಗಿ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಮಿಲಿಟರಿ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಮಾಡದೆ, ಅವರಿಗೆ ಆಜ್ಞೆ ಬರದೆ ನಾವು ಅಲ್ಲಿ ಹೋಗಿ ಅದನ್ನ ಮಾಡೋಕೆ ಖಂಡಿತ ಆಗೋದಿಲ್ಲ. ಅದಕ್ಕೆ ಅದರದೇ ಆದಂತಹ ಕೆಲವೊಂದು ನಿಬಂಧನೆಗಳಿರುತ್ತೆ ಅಲ್ವಾ? ಸೊ ಅದು ಅವರ ಕರ್ತವ್ಯ, ಮಾಡಲೇಬೇಕು. ಅವರಿಗೆ ಓಟ್ ಸಿಗುತ್ತೋ ಇಲ್ವೋ, ಅವರು ಆ ಒಂದು ಕರ್ತವ್ಯವನ್ನ ಪಾಲಿಸಲೇಬೇಕು. ಅದೇ ಧರ್ಮ ಆಗಿರುತ್ತೆ. ಅವರದನ್ನ ಮಾಡಿದ್ರೆ ನಾವು ಓಟ್ ಹಾಕ್ತೀವಿ, ಅದು ಅವರ ಆ ಒಂದು ಇಂಟೆನ್ಷನ್ ಜನರಲ್ಲಿ ಇದ್ರೆ ಮತ್ತೆ ರಾಜಕಾರಣಗಳಲ್ಲಿ ಇರದಿರುತ್ತ? ಇಂತಹ ಒಂದು ಕೃತ್ಯಗಳು ಪಕ್ಷಗಳಿಂದಲೇ ಬರ್ಬೋದು. ಬಿಜೆಪಿಯಿಂದ ಇಂತಹ ಕೃತ್ಯಗಳು ಬರುತ್ತೆ ಅಂತಲ್ಲ. ಪುಲ್ವಾಮಾ ದಾಳಿ ನಡೆಯಿತು, ಯಾರನ್ನ ಆರೋಪಿಗಳೇ ಅಂತ ಯಾರನ್ನ ಬಂಧಿಸಲಾಯಿತು? ಆ ವಿಚಾರದಲ್ಲಿ ಏನು ನ್ಯಾಯ ನಿರೀಕ್ಷೆಯಲ್ಲಿತ್ತು, ಯಾವ ನ್ಯಾಯ ಸಿಕ್ಕಿತು? ಅಲ್ಲಿ ಹುತಾತ್ಮರಾದಂತಹ ಮಿಲಿಟರಿ ಅಂದ್ರೆ ಸೈನಿಕರಿಗೆ ವರ್ಷ ವರ್ಷ ನಾವು ಬ್ಲ್ಯಾಕ್ ಡೇ ಆಚರಿಸ್ತೇವೆ ಹೊರತು ಬೇರೆ ಏನನ್ನ ಕೊಡ್ಲಿಕ್ಕೆ ಸಾಧ್ಯ ಆಯಿತು? ಇವೆಲ್ಲವನ್ನ ನಾವು ಅರ್ಥ ಮಾಡಿಕೊಂಡು ಬೇಕಾಗುತ್ತೆ ಇಂತಹ ವಿಚಾರಗಳಲ್ಲಿ ಪ್ರತಿಕ್ರಿಯೆ ಕೊಡೋದು. ಆಕ್ರೋಶ ಭರಿತರಾಗಿ ಏನನ್ನೋ ಹೇಳ್ತೇವೆ, ಗೌರ್ಮೆಂಟ್ ಏನನ್ನೋ ಮಾಡುತ್ತೆ ಅನ್ನೋದಾದ್ರೆ ಕಾನೂನು ವ್ಯವಸ್ಥೆ ಯಾಕೆ? ಅದು ತಪ್ಪು. ಇಲ್ಲಿ ಬೇಕಾಗಿರೋದು ಯಾರು ಅಪರಾಧಿಗಳು, ಯಾರು ಉಗ್ರರಿದ್ದಾರೆ ಅವರನ್ನ ಸದೆಬಡಿಬೇಕು. ಅಥವಾ ಪಕ್ಷಕ್ಕಾಗಿ, ಪಕ್ಷವನ್ನ ಬೆಳೆಸೋಕ್ಕೋಸ್ಕರ ಅಥವಾ ಇನ್ನೊಮ್ಮೆ ಮೋದಿ ಬರೋಕ್ಕೋಸ್ಕರ ಈ ಒಂದು ವಿಚಾರವನ್ನ ಬಳಸ್ಕೋಬಾರ್ದು. ಇದು ನಮ್ಮ ದೇಶಕ್ಕೆ ಅನ್ಯಾಯವಾದಂತಹ ದುರಂತ. ಆ ಒಂದು ದುರಂತವನ್ನ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ವಿರೋಧ ಪಕ್ಷದಲ್ಲಿದ್ದಾರೆ, ಎಲ್ಲರೂ ಸೇರ್ಕೊಂಡು ಇದನ್ನ ಎಡೆಮುರಿ ಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಇದು ಭಾರತೀಯರಿಗೆ ಆದಂತಹ ಅನ್ಯಾಯ. ಇದು ಬರೀ ಹಿಂದೂಗಳಿಗೆ ಅಥವಾ ಬರೀ ಮುಸಲ್ಮಾನರಿಗೆ, ಇನ್ನಿತರ ಯಾವುದೇ ಸಿಂಗಲ್ ರಿಲಿಜಿಯನ್ಗೆ ಆದಂತಹ ನಷ್ಟ ಅಲ್ಲ, ಇದು ನಮ್ಮ ದೇಶಕ್ಕೆ ಆದಂತಹ ನಷ್ಟ. ಇದನ್ನ ಎಲ್ಲರೂ ಒಗ್ಗಟ್ಟಾಗಿ ನಾವಿಲ್ಲಿ ಏನು ಹೋರಾಟ ಮಾಡಿ ಸರ್ಕಾರಕ್ಕೆ ಪ್ರೆಷರ್ ಅನ್ನು ತರಬೇಕು. ಇದನ್ನ ನೀವು ಸಾಲ್ವ್ ಮಾಡಿದ್ರೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದಲ್ಲ ವಿಚಾರ. ಇದು ಅವರ ಕರ್ತವ್ಯ, ಅವರು ಮಾಡಲೇಬೇಕು. ಹಾಗೆ ನೀವು ಪ್ರಶ್ನೆ ಮಾಡ್ತಿದ್ರೆ ಪುಲ್ವಾಮಕ್ಕೆ ಪ್ರಶ್ನೆ ಮಾಡಲೇಬೇಕು. ಯಾಕಂದ್ರೆ ಅಷ್ಟೊಂದು ಸೈನಿಕರನ್ನು ನಾವು ಕಳ್ಕೊಂಡಿದ್ದೀವಿ. ಯಾವ ರೀತಿಯಲ್ಲಿ ನ್ಯಾಯ ಸಿಕ್ಕಿದೆ? ನ್ಯಾಯ ಸಿಗೋದಂದ್ರೆ ಇವತ್ತು ಈ ಒಂದು ದುರಂತ ಆಗ್ಲೇಬಾರ್ದಿತ್ತು, ಅದಾಗಿತ್ತು ನ್ಯಾಯ. ಆದರೆ ಅದು ಸಂಭವಿಸಿ ಹೋಗಿದೆ. ಇನ್ನಾದರೂ ನಮ್ಮ ದೇಶದಲ್ಲಿ ನಡೆಯುವಂತಹ ಇಂತಹ ದುಷ್ಟ ಕೃತ್ಯಗಳಿಗೆ ಕಡಿವಾಣ ಹಾಕುವಂತಹ ಪ್ರಯತ್ನಗಳು ನಡಿಬೇಕು. ಬರೀ ಏನು ರಾಜಕಾರಣಿಗಳಿಗೋಸ್ಕರ ಮಾತ್ರ ಅಥವಾ ಏನು ಚುನಾವಣೆ ಬರುವಂತಹ ಸಂದರ್ಭದಲ್ಲಿ ಮಾತ್ರ, ಅದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ಏನು ನಮ್ಮ ದೇಶದ ಚುಕ್ಕಾಣಿ ಹಿಡಿದವರಿದ್ದಾರೆ, ಅವರು ನಮ್ಮ ದೇಶವನ್ನ ಯಾವ ರೀತಿಯಲ್ಲಿ ಸಂರಕ್ಷಣೆ ಮಾಡಬೇಕು ಅದನ್ನ ಮೊದಲೇ ಕಂಡುಕೊಂಡಿರ್ಬೇಕು. ಇಂತಹ ಒಂದು ಪ್ರವಾಸೋದ್ಯಮ ಸ್ಥಳವನ್ನ ಇಂಪ್ರೂವ್ ಮಾಡುವಾಗ ಅಲ್ಲಿ ಬೇಕಾದಂತಹ ಮಿಲಿಟರಿ ವ್ಯವಸ್ಥೆ, ನಾವು ಹಲವಾರು ವಿಡಿಯೋಗಳನ್ನು ನೋಡಿದ್ವಿ. ಮಿಲಿಯನ್ ಮಿಸ್ಟೇಕ್ ಎನ್ನುವಂತಹ ಯೂಟ್ಯೂಬ್ ಚಾನೆಲ್ ಅವನು ಸವಿಸ್ತಾರವಾಗಿ ಒಂದು ವಿಚಾರದ ಬಗ್ಗೆ ಮಾತಾಡಿದಾನೆ. ಅಲ್ಲಿ ಯಾವ ಪರಿಸ್ಥಿತಿ ಇದೆ, ಆ ಒಂದು ಪ್ರದೇಶಕ್ಕೆ ಕಾಲು ದಾರಿ ಇರೋದು ಅಥವಾ ಏನೋ ಒಂದು ವರ್ಗ ಕತ್ತೆಗಳ ಮೂಲಕ ಏನು ದಾಸ್ತಾನುಗಳನ್ನ ಆ ಕಡೆ ಈ ಕಡೆ ರವಾನೆ ಮಾಡ್ತಾರೆ, ಅಲ್ಲಿ ಬೇಕಾದಂತಹ ಅವಶ್ಯಕ ವಸ್ತುಗಳನ್ನ. ಬೇರೆ ಯಾವುದೇ ಗಾಡಿಗಳು ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ, ಅಂತಹ ಒಂದು ಸ್ಥಳದಲ್ಲಿ ಮಿಲಿಟರಿ ವ್ಯವಸ್ಥೆ ಇಟ್ಟಿಲ್ಲ ಅಂದ್ರೆ ಅದು ಯಾರ ತಪ್ಪು, ಹೇಗೆ ತಪ್ಪು, ಹೇಗೆ ದುರಂತ ನಡೆಯಿತು ಅನ್ನೋದಕ್ಕೆ ನಾವು ಇಲ್ಲಿ ಆತ್ಮಾವಲೋಕನ ಮಾಡಬೇಕು ಅಲ್ವಾ ಸ್ನೇಹಿತರೆ? ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ, ಏನು ಫ್ರಾಂಕ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.